ಇಡೀ ಕರ್ನಾಟಕ ರಾಜ್ಯದಾಗೆ ಯಾರ್ದು ಇಲ್ಲ ಅಷ್ಟು ಜ್ಞಾನ ಐತೆ ಅವರಿಗೆ.
ಹಾಂ
ಯಾವ ವ್ಯಕ್ತಿ ಯಾವ ರೀತಿ ಅದು ಅಮ್ಮಂದು ಒಂದು ಇದು ಭಕ್ತಿ ಮಾಡಿ ಶ್ರದ್ಧೆಯಿಂದ ಅದನ್ನು ಪೂಜೆ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಅವ್ರಿಗೆ ಒಳ್ಳೇದು ಮಾಡ್ಬೇಕಂತಕ್ಕಂಥ ವಿಚಾರ ಅವ್ರಿಗೆ ಭಗವಂತ ಅದೇನು ಕೊಟ್ಟನ, ಸರಸ್ವತಿ ಬಾಯಾಗ ಏನು ಕೊಟ್ಟನ ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಅಷ್ಟು ಚೆನ್ನಾಗಿ ಅವ್ರು ಆಯಾ ವಿಷಯಕ್ಕೆ ತಕ್ಕಂಗೆ ನೂರಾರು ಜನದ ನೂರಾರು ಸಮಸ್ಯೆ ಇರ್ತೈತೆ, ಎಲ್ಲದಕ್ಕೂ ಒಂದೇ ಮಂತ್ರ ಬರಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ನಾನು ಹೇಳೋದು ಕೇಳ್ರಿ.
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಚಕ್ರ ಚೌಡೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಅಮ್ಮನವರ ಸನ್ನಿಧಾನದಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಗೆ ನಿಮಗೆಲ್ಲ ಗೊತ್ತು, ನಾನು ವಿಡಿಯೋಗಳು ಹಾಕ್ತಾನೆ ಇರ್ತೀನಿ. ಅಮ್ಮನವರ ದರ್ಶನ ಪಡೆಯೋಣ. ಇಲ್ಲಿ ವಿಶೇಷವಾಗಿ ಅಂಜನದಿಂದ ಶಾಸ್ತ್ರ ನೋಡುವಂತಹ ಒಂದು ಪದ್ಧತಿ ನಡೀತದೆ. ಇಲ್ಲಿ ಏನೇ ನಿಮ್ಮ ಕಷ್ಟಗಳಿರಲಿ, ಅಲ್ಲಿ ಸ್ವಾಮಿಗಳು 100ಕ್ಕೆ 100% ಯಾವಾಗಲೂ ಅಂಜನದಲ್ಲಿ ನೋಡಿ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಒಂದು ಬೋರ್ವೆಲ್ ಹಾಕ್ಬೋದು, ಮಕ್ಕಳಾಗಿಲ್ಲ, ನಮ್ಮ ಮೈ ಕೈ ಕಾಲುಗಳೆಲ್ಲ ನೋವು, ಯಾರೋ ಏನೋ ಮಾಟ ಮಂತ್ರ ಮಾಡಿದ್ದಾರೆ, ಪ್ರತಿಯೊಂದು ಇಲ್ಲಿ ವಿಸ್ತಾರವಾಗಿ ಸ್ವಾಮಿಗಳು ನೋಡ್ತಾರೆ, ಅವರು ಹೇಳ್ತಾರೆ. ಸ್ವಾಮಿಗಳ ಬಗ್ಗೆ ಅಲ್ಲಿ ಬಂದ ಭಕ್ತಾದಿಗಳು ಕೂಡ ಬಹಳಷ್ಟು ಹೇಳ್ತಾರೆ. ಅಮ್ಮನ ಶಕ್ತಿಯಿಂದ ಸ್ವಾಮಿಗಳು ಅಂಜನದಿಂದ ನೋಡಿ ನಮ್ಮ ಕಷ್ಟಗಳು ಪರಿಹಾರ ಮಾಡಿದ್ದಾರೆ. ಎಷ್ಟೋ ಜನ ಇಲ್ಲಿ ಬಂದು ಹರಕೆ ಕಟ್ಕೊಂಡು ಅಮ್ಮನವ್ರಿಗೆ ಹರಕೆ ತೀರಿದ ಮೇಲೆ ಇಲ್ಲಿ ಅನ್ನದಾನ ಸಹ ಮಾಡಿರುವಂತಹ ಎಷ್ಟೋ ಜನಗಳು ಬಂದಿದ್ದಾರೆ ಗಾಯ್ಸ್.
ಎಲ್ಲಿಂದ ಬಂದಿದ್ದೀರಾ?
ಸರ್, ದಾವಣಗೆರೆಯಿಂದ ಬಂದಿದೆ.
ಹೌದಾ ಸರ್, ಅಮ್ಮನವ್ರ ಸನ್ನಿಧಾನ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತು ಸರ್ ನಿಮಗೆ?
ಯೂಟ್ಯೂಬ್ನಾಗ ಗೊತ್ತಾಯ್ತು.
ಹೌದಾ, ಯೂಟ್ಯೂಬ್ ನೋಡ್ಕೊಂಡು ಬಂದಿದ್ದೀರಾ?
ಹೌದೌದು.
ಏನು ಸಮಸ್ಯೆ ಆಯಿತು ಸರ್ ನಿಮಗೆ?
ನಮಗೆ ನೋಡ್ರಿ, ಏನಂತ ನನಗೆ ಯಾವಾಗಲೂ ಒಂಥರ ಮನಸ್ಸಿಗೆ ಸೆವೆನ್ ಸೆನ್ಸ್, ನನಗೆ ಸಿಕ್ಸ್ ಸೆನ್ಸ್ ಅಂತಾರಲ್ಲ, ಈ ಏನೋ ನಮ್ಮ ಮೇಲೆ ಸ್ವಲ್ಪ ವಾಮಾಚಾರ ನಡೆಯುತ್ತೆ ಅಂತ ಅನಿಸ್ತಾ ಇತ್ತು ನನಗೆ ಯಾವಾಗಲೂ.
ಹ್ಞೂ ಹ್ಞೂ ಹಾಂ ಹಾಂ
ಏನೋ ಸ್ವಲ್ಪ ವ್ಯತ್ಯಾಸ ಆಗ್ತಾ ಐತಿ ಅಂತ ಮನೆಯಲ್ಲಿ ಅಂತೇಳಿ.
ಹಾಂ ಹಾಂ
ಅವಾಗ ನಾನು ಹುಡುಕ್ತಾ ಇದ್ದೆ, ಯಾರೋ ಉತ್ತಮವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಬೇಕು, ಇದು ಕರೆಂಟ್ ಕಂಡುಹಿಡಿಯೋಂಥ ವ್ಯಕ್ತಿ ಬೇಕಾಯ್ತು ನನಗೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಡಯಾಗ್ನೋಸ್ ಕರೆಕ್ಟ್ ಮಾಡಿದರೆ ಮಾತ್ರ ಡಾಕ್ಟರ್ ಮೆಡಿಸಿನ್ ಕೊಡೋಕ್ಕೆ ಸಾಧ್ಯ.
ಹೌದೌದು ಹೌದೌದು.
ಡಯಾಗ್ನೋಸ್ ಕರೆಕ್ಟ್ ಆಗಲಿದ್ರೆ ಇಲ್ಲಿ ಏನು ನಮಗೆ ಸ್ಪೆಷಲ್ ಅಪ್ಪ ಅಂದರೆ ಗುರುಗಳದ್ದು ವಿಚಾರ ಅಂತಂದರೆ, ನಮ್ಮ ಗುರುಗಳು ವಿಜಯ ಗುರುಗಳದ್ರಲ್ಲ, ಇವ್ರದ್ದು ಏನು ಸ್ಪೆಷಾಲಿಟಿ, ಇಲ್ಲಿ ಸ್ಪೆಷಾಲಿಟಿ ಏನಂತಂದರೆ, ನೀವೆಲ್ಲರೂ ಅವರೇ ಮೈಯಾಗ ಬಂದು ಹೇಳ್ತಾರೆ.
ಹಾಂ ಹಾಂ ಸ್ವಾಮಿಗಳು ಹಾಂ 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 ಹ್ಞೂ ಹ್ಞೂ
ಆದ್ರೆ ಇಲ್ಲಿ ಒಂದು ಇದು ಏನೋ ಅಂಜನ ನೋಡ್ತಾರೆ, ಅಂಜನದಲ್ಲಿ ಯಾರು ಮಾಟ ಮಾಡ್ಯಾರ, ಯಾರು ವಾಮಾಚಾರ ಮಾಡ್ಯಾರ, ಏನು ಸಮಸ್ಯೆ ಐತಿ ಎಲ್ಲ ಕರೆಕ್ಟಾಗಿ ಗೊತ್ತಾಗ್ಬಿಡುತ್ತೆ.
ಅಂಜನಿ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡಯಾಗ್ನೈಸೇಷನ್ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹೌದು.
ಮತ್ತು ಡಯಾಗ್ನೈಸ್ ಆದಾಗ ಕರೆಕ್ಟಾಗಿ ಅದಕ್ಕೆ ಏನು ಮಾಡ್ಬೇಕು ಎಲ್ಲ ಕರೆಕ್ಟಾಗಿ ಕೊಡ್ತಾರೆ ಅವ್ರು.
ಹಾಂ ಹಾಂ
ಈಗ ನಾವು ನಂಬಿ ಬಂದಿದ್ದೇವೆ, ನಮಗೆ ಒಳ್ಳೇದಾಗ್ತಾ ಇತ್ತು.
ಓಕೆ, ಆಗ್ತಾಯಿದೆ.
ಇನ್ನು ಬರಬೇಕು, ವಿಶ್ವಾಸ ಇಡಬೇಕು, ನಂಬಿಕೆ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹೌದು.
ನಾವು ಒಂದೇ ಸಲ ಬಂದ್ಕೊಳ್ಳಿ ಕೆಲಸ ಕತೆ ಅಂತಲ್ಲ, ನಂಬಿಕೆ ಇಟ್ಟರೆ ಭಗವಂತನಲ್ಲಿ, ದೇವಿಯಲ್ಲಿ, ಜಗನ್ಮಾತೆಯಲ್ಲಿ ನಂಬಿಕೆ ಇಟ್ಟರೆ ಅದು ಯಾವಾಗಲೂ ನಮಗೆ ಒಳ್ಳೇದಾಗೇ ಆಗ್ತೈತೆ.
ಹ್ಞೂ ಹ್ಞೂ ಹಾಂ ಹಾಂ ಹೌದು.
ಇವತ್ತು ಬಂದಿದ್ದೇವೆ,
ಅಂದರೆ ಚಕ್ರ ಚೌಡೇಶ್ವರಿ ಅಮ್ಮನ ನಂಬಿ ಬಂದರೆ 100% ಕೆಲಸ ಆಗುತ್ತೆ.
100% ಆಗ್ತೈತೆ ರೀ.
ಹ್ಞೂ
ಅದ್ನಾದ ವಿಶ್ವಾಸ ಇಟ್ಟ ಮೇಲೆ ಗುರುಗಳ್ದೈತಲ್ಲ, ಅವ್ರ ವಿದ್ವತ್ತು, ಅವ್ರ ಜ್ಞಾನ ಐತಲ್ಲ, ಪುಣ್ಯವಂತ ಆಯಾ ವ್ಯಕ್ತಿಗೆ ಏನೇ ಮಂತ್ರ ಕೊಡಬೇಕು, ಏನೇ ಮಂತ್ರ ಹೇಳ್ಬೇಕು, ಆ ದೇವಿಯಿಂದ ಏನೇನು ಆಶೀರ್ವಾದ ಮಾಡಿಸ್ಬೇಕಂತಕ್ಕಂಥದ್ದನ್ನು ಕರೆಕ್ಟಾಗಿ ಮಾಡಿಸಿ ಅದನ್ನು ನಿವಾರಣೆ.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಇದು ಹೆಂಗಪ್ಪ ಅಂದರೆ ಲೋಕ ಕಲ್ಯಾಣ ಅಂತದ್ದು. ಇದು ಹೆಂಗಪ್ಪ ಅಂದರೆ ಗುರುಗಳು ಮಾಡ್ತಾರೆ ಪಾಪ, 24 ಗಂಟೆ ಕಷ್ಟಪಡ್ತಾರೆ.
ಹೌದೌದು. ಹ್ಞೂ
ಲೋಕ ಕಲ್ಯಾಣ, ಲೋಕ ಕಲ್ಯಾಣಕ್ಕೋಸ್ಕರ ಭಗವಂತ ಕಳಿಸಿರ್ತಾನೆ.
ಹೌದೌದು ಹೌದು.
ಈ ಚಕ್ರ chowdeshwari devi ಸನ್ನಿಧಾನ ಹೆಂಗೈತಪ್ಪ ಅಂದ್ರೆ ಲೋಕ ಕಲ್ಯಾಣ ಇದು.
ಹ್ಞೂ ಹ್ಞೂ
ಈ ವಾಮಾಚಾರ ಮಾಡಿದ್ದು, ಮಾಟ ಮಾಡಿದ್ದು, ಮತ್ತೆ ಭೂತ ಪೇತ ಬಿಟ್ಟಿರೋದು, ಚೌಡಿಗಳು ಬಿಟ್ಟಿರ್ತಾರೆ, ಎಲ್ಲರೂ ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅದನ್ನೆಲ್ಲ ನಿವಾರಣೆ ಮಾಡ್ತಕ್ಕಂಥ ಒಂದು ಉತ್ತಮವಾಗಿರ್ತಕ್ಕಂಥ ಸನ್ನಿಧಾನ ಇದು.
ಸನ್ನಿಧಾನ. ಹ್ಞೂ ಹ್ಞೂ.
ಈ ಸನ್ನಿಧಾನಕ್ಕೆ ಹೋದ್ರೆ ಎಲ್ಲರೂ ಒಳ್ಳೇದಾಗತ್ತೆ. ನಾನು ನೋಡ್ತಾ.
ಗೈಸ್, ಇವತ್ತು ಚಕ್ರ ಚೌಡೇಶ್ವರಿ ಅಮ್ಮನವರ ಬಗ್ಗೆ ನಾನೇನು ಮಾತಾಡಲ್ಲ, ಯಾಕಂದರೆ ಇಲ್ಲಿ ಬಂದ ಭಕ್ತಾದಿಗಳೇ ಮಾತಾಡ್ತಾರೆ ಗೈಸ್. ಯಾಕಂದರೆ ಅವ್ರ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗಿದೆ, ಅವರು ಎಷ್ಟು ವಾರಗಳು ಬಂದಿದ್ದಾರೆ, ಏನು ಅವರು ಜೀವನದಲ್ಲಿ ನಡೆದಿದೆ ಎಲ್ಲವೂ ಸಹ ತಾನಾಗೆ ಮಾತಾಡ್ತಾರೆ. ನನ್ನ ರಿಕ್ವೆಸ್ಟ್ ಏನಂದರೆ ಈ ವಿಡಿಯೋ ಕಂಪ್ಲೀಟಾಗಿ ಸಂಪೂರ್ಣವಾಗಿ ನೋಡಿ. ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಹೋಮ ಇರ್ತದೆ. ಆ ಹೋಮದಲ್ಲಿ ಭಾಗವಹಿಸಿದರೆ ಏನಾಗುತ್ತೆ, ನಮ್ಮ ಜೀವನದಲ್ಲಿ ಏನಾದರೂ ಚೇಂಜ್ ಆಗುತ್ತಾ, ಎಲ್ಲವನ್ನು ಸಹ ಇಲ್ಲಿ ಬಂದ ಭಕ್ತಾದಿಗಳೇ ಹೇಳಿದ್ದಾರೆ ಗೈಸ್. ನವೆಂಬರಲ್ಲಿ 8, 9, 10 3 ದಿನ ಫಂಕ್ಷನ್ ಇರ್ತದೆ. 31 ಅಡಿ ಅಮ್ಮನವರ ವಿಗ್ರಹ ಮಾಡಿದ್ದಾರೆ. ಅದರ ಉಗ್ನ ಅಂದರೆ ಪ್ರತಿಷ್ಠಾಪನೆ ಸಹ ಮಾಡ್ತಾರೆ ಇಲ್ಲಿ. ಭಾಳ ಅದ್ಭುತವಾಗಿ ಹೋಮದಲ್ಲಿ ನೀವು ಭಾಗವಹಿಸಿದ್ರೆ ಮೆಣಸಿನಕಾಯಿ ದೃಷ್ಟಿ ತೆಗೆದು ಅಗ್ನಿಯಲ್ಲಿ ಹಾಕ್ತಾರೆ ಗೈಸ್. ಅಷ್ಟು ಮಾತ್ರ ನಾನು ಹೇಳಬಲ್ಲೆ. ಇಲ್ಲಿ ಬಂದ್ರೇ ನಿಮ್ಗೆ ಗೊತ್ತಾಗೋದು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಇಲ್ಲಿ ಈ ಕಾರ್ಯ ನಡೀತದೆ. ಸ್ವಾಮಿಗಳು ಸಹ ಮಾತಾಡಿದ್ದಾರೆ, ಎಲ್ಲವನ್ನು ನಾನು ತೋರಿಸ್ತೀನಿ. ಇಲ್ಲ ಬಂದ ಭಕ್ತಾದಿಗಳು ಮಾತ್ರ ಕನ್ಫರ್ಮ್ ಆಗಿ ಏನು ಮಾತಾಡಿದ್ದಾರೆ, ಏನು ಅವ್ರ ಕಷ್ಟಗಳಿದ್ವು ಎಲ್ಲ ಸಹ ನಾನು ಇದರಲ್ಲಿ ನೋಡಿಸ್ತಾ ಇದ್ದೀನಿ. ವಿಡಿಯೋನ ಮಿಸ್ ಮಾಡಬೇಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ ಈ ಸನ್ನಿಧಾನ ಇಲ್ಲಿದೆ. ಯಾಕಂದರೆ ಅವ್ರಿಗೂ ಅಮ್ಮನವರ ದರ್ಶನ ಪಡೆಯಲಿ, ಅವರ ಕಷ್ಟಗಳ ಪರಿಹಾರ ಆಗಲಿ ಅಂತ ಹೇಳ್ತಾ ಇದ್ದೀನಿ ಗಾಯ್ಸ್. ಬನ್ನಿ, ಇವಾಗ ನಾವೆಲ್ಲ ಸೇರಿ ಅಲ್ಲಿ ಬಂದಿರೋ ಭಕ್ತಾದಿಗಳಿಗೆ ಕೇಳಿ ನಾವು ತಿಳ್ಕೊಳ್ಳೋಣ ಅವರ ಜೀವನದಲ್ಲಿ ಏನು ಒಳ್ಳೆಯದಾಗಿದೆ, ಅಮ್ಮನವರಿಂದ ಅವರ ಕಷ್ಟಗಳು ಹೆಂಗೆ ಅಮ್ಮನ ಪರಿಹಾರ ಮಾಡಿದ್ಲು, ಎಷ್ಟು ವಾರದಾಗ ಮಾಡಿದಾಳೆ, ಎಲ್ಲವನ್ನು ನಾನು ನೋಡಿಸ್ತಾ ಹೋಗ್ತೀನಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಗೈಸ್, ವಿಡಿಯೋನ ಮಿಸ್ ಮಾಡಬೇಡಿ, ಮಿಸ್ ಮಾಡಬೇಡಿ.
ಸರ್ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ಕಾರ ಸ್ವಾಮಿ. ನಾವು ಕೆ.ಆರ್. ಪುರಂ ಆ ಕಡೆ ಟಿನ್ ಫ್ಯಾಕ್ಟ್ರಿ ಏರಿಯಾ ಇದೆಯಲ್ಲ, ನಾರಾಯಣಪುರ ಅಂತ, ಅಲ್ಲಿಂದ ಬಂದಿದ್ದೀವಿ.
ಹಾಂ ಹಾಂ, ಹೌದಾ?
ಹಾಂ,
ಈ ಸನ್ನಿಧಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತಪ್ಪ?
ನಮ್ಮದು ಅದೇ ಮೊದಲು ಒಂದ್ಸರಿ ನಾವು ಯೂಟ್ಯೂಬಲ್ಲಿ ನೋಡಿದ್ವಿ ಸ್ವಾಮಿ.
ಹಾಂ ಹಾಂ,
ನೋಡಿಕೊಂಡು ಬಂದಿದ್ದೀವಿ.
ಹೌದಾ?
ಅವರು ಫೋನ್ ಮಾಡಿದರು.
ಹಾಂ ಹಾಂ
ಶುಕ್ರವಾರ ಬರೋಕೆ ಹೇಳಿದ್ರು, ಬಂದಿದ್ದೀವಿ.
ಹಾಂ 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 ಹಾಂ,
ಸರಿ, ಮೊದಲಕ್ಕಂತ ಇವಾಗ ನಮ್ಗೆ ಪರವಾಗಿಲ್ಲ.
ಹೌದಾ? ಏನು ಸಮಸ್ಯೆ ಆಯ್ತಣ್ಣ?
ಇವರಿಗೆ ಗಾಲಿ ಶಾಸ್ತ್ರ ಇತ್ತು.
ಹಾಂ ಹಾಂ
ಆಮೇಲೆ ಇನ್ನೊಂದು ನಮ್ಮ ಮನೆಗೆ ಮಾಡಿಸಿದ್ದು ಯಾರೋ, ಅದೊಂದು ಪ್ರಾಬ್ಲಮ್ ಇತ್ತು.
ಹಾಂ ಹಾಂ
ಎರಡರೂ ಅಲ್ಲಿ ನಮಗೇನು ಎಲ್ಲ ತುಂಬ ಕಷ್ಟನೇ ಇತ್ತು ಮನೆಯಲ್ಲಿ.
ಹ್ಞೂ ಹ್ಞೂ
ಮಕ್ಕಳಿಗೆ ಮದುವೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಈ ಏನು ಸಂಪಾದನೆ ಮಾಡಿದ್ದು ಎಲ್ಲ ಫುಲ್ಲು ಖರ್ಚು.
ಹ್ಞೂ ಹ್ಞೂ ಹ್ಞೂ
ಈಗ ಇವ್ರು ಈ ಅಮ್ಮನಿಗೆ ಆರೋಗ್ಯ ಪರವಾಗಿ ಪರವಾಗಿಲ್ಲ ಈಗ.
ಹ್ಞೂ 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 ಹೌದಾ?
ಇನ್ನು ಮುಂದಕ್ಕೆ ನೋಡಬೇಕು.
ಅಲ್ಲ, ಅಮ್ಮನವ್ರ ಸನ್ನಿಧಾನಕ್ಕೆ ಬಂದಮೇಲೆ ಏನಾಗಿದೆ? ಏನೋ ಒಳ್ಳೇದಾಗಿದೆಯಾ?
ಇವ್ರಿಗೆ ಒಳ್ಳೆಯದಾಗಿದೆ ಆರೋಗ್ಯ ಪರವಾಗಿ.
ಹಾಂ ಹಾಂ, ಅದೇನೋ 15 ವರ್ಷ ಏನೋ.
ಹಾಂ, ನಾವು ಇದು ಊರಿಗೆ ಕಾಯಿಲೆ ಅಂದರೆ ಇದು ಒಂದು ಗಾಲಿ ಶಾಸ್ತ್ರ ಇದ್ದು 15 ವರ್ಷ ಆಯಿತು.
ಹಾಂ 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 ಹಾಂ
ಎಲ್ಲೆಲ್ಲೋ ಹೋಗಿದ್ದೀವಿ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ, ಮಲ್ಲೆ ಜಾಸ್ತಿ ಆಗ್ಬಿಡುತ್ತೆ.
ಹಾಂ ಹಾಂ, ಪರವಾಗಿಲ್ವಾ?
ಇಲ್ಲಿ ಪರವಾಗಿಲ್ಲ,
ಅಂದರೆ ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಬರ್ಬೋದು ಬರ್ಬೋದು.
ಬರ್ಬೋದಾ?
ಧನ್ಯವಾದ ಅಣ್ಣ.
ಧನ್ಯವಾದ ಸರ್.
ಪ್ರತ್ಯಂಗಿರ ಮಂತ್ರ ಭೂಮಿ ವ್ಯವಹಾರಗಳಿರ್ಬೋದು, ಕೋರ್ಟ್ ಕಚೇರಿಗಳು, ಗಂಡ ಹೆಂಡತಿ ಸಮಸ್ಯೆ, ಹಣಕಾಸಿನ ವ್ಯವಹಾರ, ಮದುವೆ ಇದು ಶುಭ ವಿವಾಹಗಳಿರ್ಬೋದು, ಸಂತಾನ ಭಾಗ್ಯ ಇರ್ಬೋದು, ಸರ್ಪದೋಷ, ಕುಜದೋಷ, ಏನೇ ಒಂದು ಸಮಸ್ಯೆ ಇದ್ರೂ 11 ಬಾರಿ ಮಂತ್ರ ಉಚ್ಚಾಟನೆ ಮಾಡ್ತಾರೆ. ಸ್ವಾಹ ಅಂದಾಗ ಒಳಗಡೆ ಹಾಕ್ರಿ. 5 ಬಾರಿ ಪ್ರತ್ಯಂಗಿರ ಹೋಮಕ್ಕೆ ಬಂದು ಭಾಗಿಯಾಗಬೇಕು. ಇದು ಲಾಸ್ಟ್ ಡೇ ಹೋಮ, ನವೆಂಬರ್ 8, 9, 10 ಅಮ್ಮನ ಪ್ರಾಣ ಪ್ರತಿಷ್ಠೆ, ರಾಜಗೋಪುರ ಪ್ರಾಣ ಪ್ರತಿಷ್ಠೆ ಇರೋದ್ರಿಂದ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ ಪ್ರತ್ಯಂಗಿರ ಹೋಮನ.
ಸರ್ ನಮಸ್ಕಾರ,
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ನಾನಿಲ್ಲೇ ಗಡ ಚರ್ಪಳ್ಳಿ ಅಂತ, ಗಡ ಚರ್ಪಳ್ಳಿ, ಬೆಂಗಳೂರು.
ಎಲ್ಲಿ? ಹಾಂ ಹಾಂ, ಬೆಂಗಳೂರಿಂದ ಬಂದಿದ್ದೀರಾ. ಅಮ್ಮನವ್ರ ಸನ್ನಿಧಾನ ಇಲ್ಲಿದೆ ಅಂತ ಹೆಂಗೆ ಗೊತ್ತಾಯಿತು?
ನಾನು ಸುಮಾರು ಕಡೆ ಓಡಾಡಿದ್ದೀನಿ. ಇವಾಗ ಸುಮಾರು ದೇವಸ್ಥಾನಗಳು ಇಡೀ ಒಂದು ರೌಂಡ್ ಹೊಡ್ಕೊಂಬಂದ್ಬಿಟ್ಟೆ.
ಹಾಂ ಹಾಂ
ಅದ್ರಲ್ಲಿ ಏನಾಯಿತು ಅಂತ ನಮಗೆಲ್ಲೂ ಸಕ್ಸಸ್ ಆಗಲಿಲ್ಲ. ಒಂದು ದಿವಸ ಯೂಟ್ಯೂಬ್ ನೋಡ್ತಾಯಿದ್ದೆ, ಆವಾಗ ಇಲ್ಲಿ ದೇವಸ್ಥಾನದ ಇದು ಗೊತ್ತಾಯ್ತು.
ಹಾಂ ಹಾಂ ಹಾಂ
ಆಮೇಲೆ ಸ್ವಾಮಿಗಳಿಗೆ ಫೋನ್ ಮಾಡಿದೆ.
ಹಾಂ ಹಾಂ
ಫೋನ್ ಮಾಡಿದಾಗ ಅವ್ರು ಹೇಳ್ದೆ ಹಿಂಗೆ ಬನ್ನಿ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಮತ್ತು ತಿರ್ಗಾ ನಾನು ಒಂದು 8 ವರ್ಷದಿಂದ ಒಂದು ಸೈಟ್ ತೊಗೊಂಡಿದ್ದೆಲ್ಲ ಒಂದು ಕಡೆ. ಅದು ಏನಾಗಿತ್ತು ಅಂತಂದರೆ ಅದು ರಿಜಿಸ್ಟರ್ ಆಗಿರಲಿಲ್ಲ.
ಹ್ಞೂ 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 ಹ್ಞೂ
ಹಿಂಗೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹಿಂಗೆ ಆಟ ಆಡಿಸ್ತಾಯಿದ್ರು. ಇಲ್ಲಿ ಬಂದು ಒಂದು ವಾರ 15 ದಿವಸಕ್ಕೆಲ್ಲ ಮಾತುಕತೆ ಆಗಿ ಒಂದು ಸೆಟ್ಲ್ಮೆಂಟ್ ಆಯಿತು.
ಹೌದಾ?
ಹಾಂ, ಆಮೇಲೆ ಮತ್ತೆ ತಿರ್ಗಾ ನನಗೆ ಅಂಗಡಿ ಇದೆ ಒಂದು ಪ್ರಾವಿಷನ್ ಸ್ಟೋರು, ಅಲ್ಲಿ ಸ್ವಲ್ಪ ಬಿಸ್ನೆಸ್ ಆಗ್ತಾಯಿರಲಿಲ್ಲ.
ಹಾಂ ಹ್ಞೂ ಹಾಂ ಹಾಂ
ಇವಾಗ ಅದು ಬಿಸ್ನೆಸ್ ಇವಾಗ ಚೆನ್ನಾಗಿ ಆಗ್ತಾಯಿದೆ.
ರನ್ ಆಗ್ತಾಯಿದೆ ಅಂದರೆ ಅಮ್ಮನವ್ರ ಪವಾಡ ಕೆಲಸ ಮಾಡ್ತಾಯಿದೆ.
ಅಮ್ಮನವ್ರ ಪಾಡ ಚೆನ್ನಾಗಿದೆ. ಮತ್ತು ಇನ್ನೊಂದೇನಂತ ನನಗೆ ಹೆಲ್ತು ಸ್ವಲ್ಪ ಬ್ಯಾಕ್ ಪೇನ್ ಥರ ಸ್ಟಾರ್ಟ್ ಆಗ್ತಾಯಿತ್ತು, ಇವಾಗ ಅದೊಂದು ಕ್ಲಿಯರ್ ಇದೆ.
ಹಾಂ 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 ಹ್ಞೂ ಹ್ಞೂ
ಆಮೇಲೆ ಮತ್ತು ಇನ್ನೊಂದು ಬಂದ್ಬಿಟ್ಟು ಇವಾಗ ಒಂದು ಜಮೀನು ಮಾರಬೇಕು ಅಂತ ಇದ್ದೀವಿ. ಇವಾಗ ಅದನ್ನು ಇವಾಗ ಪಾರ್ಟಿಗಳು ಬರ್ತಾಯಿದ್ದಾರೆ, ಅದು ಮಾರಿ ಬೇರೆ ಕಡೆ ಮನೆ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇವಾಗ ಅದು ನಡೀತಾ ಇದೆ ಇವಾಗ.
ಹ್ಞೂ ನಿಮ್ಗೇನು ಅನ್ನಿಸ್ತಾ ಇದೆ, ಆಗುತ್ತಾ?
ಹ್ಞೂ, ಆಗ್ತದೆ. ಯಾಕೆ ಅಂತಂದರೆ ನಾನು ಇಡೀ ಸುಮಾರು ದೇವಸ್ಥಾನಗಳು ಸುತ್ಕೊಂಬಂದ್ಬಿಟ್ಟಿದ್ದೀನಿ.
ಹಾಂ ಹಾಂ ಹಾಂ
ನಾನು ಬೇರೆ ದೇವಸ್ಥಾನಗಳು ಸುತ್ಕೊಂಬಂದಿದ್ದಕ್ಕೂ ಇಲ್ಲಿಗೂ 100% ಕೆಲಸ ಸಕ್ಸಸ್ ಆಯ್ತವೆ.
ಹ್ಞೂ
ಒಂದು ಇನ್ನೊಂದು ಏನಂತಂದರೆ ಅರ್ಚಕರಿದ್ದಾರಲ್ಲ, ಅರ್ಚಕರು ಎಲ್ಲ ಇದಕ್ಕೂ ಒಳ್ಳೆ ಇದಾಗಿ ಸ್ಪಂದಿಸ್ತಾರೆ.
ಹ್ಞೂ ಹಾಂ
ಬೇರೆ ಕಡೆ ಹೋದರೆ ಒಂಥರ ಇದು ಮಾಡ್ತಾ ಇರ್ತಾರೆ, ಕೀವಲ್ಲಿ ಬನ್ನಿ, ಅದು ಬನ್ನಿ, ಇದು ಬನ್ನಿ, ರೆಕಮೆಂಡೇಶನ್ ಅವು ಇಲ್ಲೇನಂತಂದರೆ ಟೋಕನ್ ಸಿಸ್ಟಮ್ ಇದೆ ಒಂದು.
ಹೌದೌದು. ಹ್ಞೂ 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 ಹಾಂ
ಇನ್ನೊಂದು ಏನಂತಂದರೆ ಇಲ್ಲಿ ದುಡ್ಡು ಡಿಮ್ಯಾಂಡ್ ಮಾಡಲ್ಲ, ಅದು ಒಂದು.
ಹಾಂ ಹಾಂ
ಯಾಕೆ ಅಂತಂದ್ರೆ ಇರಲಿ ಇಲ್ಲದೇ ಇರಲಿ ಅವರು ಕೆಲಸ ಮಾಡಿಕೊಡ್ತಾರೆ.
ಹ್ಞೂ ಹ್ಞೂ ಕೆಲಸ ಮಾಡಿಕೊಡ್ತಾರೆ. ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲ ಹೋದರೆ ಫಸ್ಟೇ ದುಡ್ಡು ಕೇಳ್ತಾರೆ. ನಾವು ನೋಡಿರೋ ಕಡೆ ದುಡ್ಡು ಕೇಳ್ತಾರೆ ಫಸ್ಟು.
ಹಾಂ ಹೌದು.
ಇವಾಗ ಹೋಮ್ ಹಾಕ್ಕೋಬೇಕು ಅಂದ್ರೆ 1,000 ಕೊಡಿ, ಟೋಕನ್ ತೊಗೊಳ್ಳಿ, ಈ ಥರ ಇದ್ದಾವೆ.
ಹಾಂ ಹಾಂ ಹಾಂ
ಇಲ್ಲಿ ಬಂದಾಗ ಅವರು ದುಡ್ಡಿಗೆ ಡಿಮ್ಯಾಂಡ್ ಮಾಡಲ್ಲ, ಫಸ್ಟು ಕೆಲಸ ಮಾಡ್ತಾರೆ.
ಹ್ಞೂ ಆಮೇಲೆ ಹಾಂ
ಏನಾರು ಇತ್ತು ಅಂತಂದರೆ ನಮ್ಮ ಕೈಲಿ ಎಷ್ಟಿದೆ ಅಷ್ಟು, ಅವ್ರು ಇಷ್ಟೇ ಕೊಡಿ ಅಷ್ಟೇ ಕೊಡಿ ಅಂದ್ಬಿಟ್ಟು ಇದುವರೆಗೂ ನಾನು ಸುಮಾರು ಒಂದು 3 ತಿಂಗಳಿಂದ ಬರ್ತಾಯಿದ್ದೀನಿ. ಒಂದು ದಿವಸನೂ ಯಾರನ್ನೂ ಒಬ್ಬರನ್ನ 10 ರೂಪಾಯಿ ಕೊಡಿ 20 ರೂಪಾಯಿ ಕೊಡಿ ಅಂತ ಕೇಳ.
ಹ್ಞೂ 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 ಬರೋ ಜನಗಳಿಗೆ ಏನು ಹೇಳ್ತೀರಾ?
ಬರೋ ಜನರಿಗೆ ಎಲ್ಲದು ಒಳ್ಳೇದಾಗ್ತದೆ, ಎಲ್ಲ ಜನನೂ ಬನ್ನಿ.
ಹಾಂ
ಯಾಕೆ ಅಂತ ನೀವು ಸುಮಾರು ಕಡೆ ಸುತ್ತಿದ್ದೀರಾ, ಆದರೆ ಇಲ್ಲಿ ಈ ಕ್ಷೇತ್ರಕ್ಕೆ ಬಂದು ನೀವು ಒಳ್ಳೇದನ್ನ ಕಾಣಿ ಅಂತ ಹೇಳ್ತೀನಿ.
ಹ್ಞೂ
ಯಾಕೆ ಅಂತ ನಾನು ಸುಮಾರು ಸುತ್ತಬಿಟ್ಟಿದ್ದೀನಿ, ನಾನು ಸುತ್ತದೇ ಇರೋ ಜಾಗ ಇಲ್ಲ.
ಹ್ಞೂ ಓಕೆ.
ಈ ಒಂದು ಸೈಟ್ಗೋಸ್ಕರ ನಾನು 2-3 ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ ದೇವಸ್ಥಾನಗಳು.
ಹಾಂ ಹಾಂ ಇಲ್ಲಿಗೆ ಬಂದಮೇಲೆ ಪಟ್ ಅಂತ ಆಗೋಯ್ತು.
ಹಾಂ, ಇಲ್ಲಿ ಬಂದಮೇಲೆ ಒಂದು ವಾರಕ್ಕೇ ಹೇಳಿದ್ರು, ಇವತ್ತು ಮಾತುಕತೆ ಮಾತಾಡು ಆಗ್ತದೆ ಅಂತ ಅಂದ್ಬಿಟ್ಟು.
ಹಾಂ
ನಾನು ಇಲ್ಲಿಂದ ದೇವಸ್ಥಾನದಿಂದ ಹೋಗಿ ಅವ್ರಿಗೆ ಮಾಡಿದೆ, ಅವ್ರು ಒಪ್ಕೊಂಡು ಸರಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಅಮೌಂಟ್ ಕೇಳಿದ್ರು ಎಕ್ಸ್ಟ್ರಾ.
ಹಾಂ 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 ಹಾಂ
ಮತ್ತು ತಿರ್ಗಾ ಅದಕ್ಕೆ ಇವಾಗ ಅವರು ಒಪ್ಕೊಂಡಿದ್ದಾರೆ.
ಓಕೆ
ಇವಾಗ ಇನ್ನೊಂದು ವಾರದಲ್ಲಿ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗ್ತದೆ. ಇವಾಗ ಪೇಪರೆಲ್ಲ ರೆಡಿ ಮಾಡ್ತಾಯಿದ್ದಾರೆ.
ಓಕೆ, ಧನ್ಯವಾದ ಅಣ್ಣ. ಹ್ಞೂ
ಇದಾಗ್ತಿದಂಗೆ ಆಗ್ತದೆ ಅನ್ನೋದೊಂದು ನಂಬಿಕೆ ಇದೆ.
ಓಕೆ.
ನಾನು ಇನ್ನೊಂದು ಈ ಅಮ್ಮಂದು ಇದರಲ್ಲಿ ಈ ಓಪನಿಂಗ್ ಅಷ್ಟರಲ್ಲಿ 2 ಮರಿನೂ ಹೊಡಿತೀನಿ ಅಂತ ಕೇಳ್ಕೊಂಡಿದ್ದೀನಿ ಅಮ್ಮನಿಗೆ.
ಹಾಂ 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 ಎರಡು ಮರಿ.
2 ಮರಿ ಹೊಡಿತೀನಿ ಅಂತ ಹೇಳಿದ್ದೀನಿ ಓಪನಿಂಗ್ಗೆ.
ಹೌದಾ?
ಒಳ್ಳೇದೇ ಒಳ್ಳೇದೇ.
ಈಗ ಓಪನಿಂಗ್ 42 ದಿವಸಕ್ಕೆ ಪೂಜೆ ಇದೆ.
ಅಂದರೆ ಅಮ್ಮನ ಒಳ್ಳೇದು ಮಾಡಿದ್ರೆ ಎಲ್ಲ ನೀವು ಮಾಡ್ತಾ ಇದ್ದೀರಾ ಅಂತ ಅರ್ಥ.
ಮಾಡ್ತೀನಿ.
ಆಯ್ತಣ್ಣ, ಧನ್ಯವಾದ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ನಮಸ್ಕಾರ.
ಯಾರು ಅಂತ ಗೊತ್ತಾಗುತ್ತಾ? ಏನು ಕೈವಾಡ?
ಕೈವಾಡ ಅಲ್ಲಿ ನೋಡಿದೆ, ಅಲ್ಲಿ ಅಲ್ಲೇ ಮನೆ ಹತ್ರ ಹೋದೆ,
ಹಾಂ, ಆ ಥರ ಜನ ಇಲ್ವಲ್ಲ.
ಅವರೇ ನೋಡು,
ಸೈಟು ತಗೊಂಡಾಗ ಖಾಲಿ ಬಿಟ್ಟಿದ್ದಿಲ್ಲ ಎಷ್ಟೋ ವರ್ಷದಿಂದ.
ಇಬ್ಬರವರೇ ಅಲ್ಲಿ,
ಲೇಡೀಸೇ ಗಂಡಸ
ಲೇಡೀಸು ಜೆಂಟ್ಸ್ ಇಬ್ಬರದ್ದು ಅದೇ ಕೆಲಸನೇ
ಆ ಸೈಟ್ ಹತ್ರ ಏನು ಮಾಡಿದ್ದಾರೆ?
ಮಾಡಿ ಕೈವಾಡ ಮಾಡಿ ಭೂಮಿನಾಗ ಹಾಕ್ಯವ್ರೆ. ಕೆಳಗೆ ಮಾಡಿ
ಮನೆ ಕಟ್ಟಕ್ಕಿಂತ ಮುಂಚೆನೆ ಅವ್ರು ಯಾರು ಅಂತಲೂ ನೋಡಿಲ್ಲ, ಅವರು ನನ್ನ ಯಾರು ಅಂತಲೂ ನೋಡಿಲ್ಲ.
ಅರ್ಥ ಆಯ್ತಾ? ಕೆಲಸ ನಡೀತಾ ಇದೆಯಾ?
ಹಾಂ, ನಡೀತಾ ಇದೆ, ನಿಂತೋಗಿತ್ತು.
ಹಾಂ,
ಇವಾಗ ವೈರಿಂಗ್ ಮಾಡ್ತಾ ಇದ್ದಾರೆ.
ವೆರಿ ಮಾಡ್ತಾರೆ.
ಅದು ಪ್ಲಾಸ್ಟಿಕ್ ಮಾಡೋ ಟೈಮಲ್ಲಿ ಬಿದ್ದುಬಿಟ್ನಲ್ಲೊಬ್ಬ. ಆ ಬಿದ್ದ ಮೇಲೆ ನಾನು ಬಾಡಿ ಕಂಟ್ರಾಕ್ಟರ್ ಪೊಲೀಸ್ ಸ್ಟೇಷನ್ ದುಡ್ಡು ಕೊಟ್ಟೆಲ್ಲ ಒಳ್ಳೆ ಮಧು ಅಂತ ಕಂಟ್ರಾಕ್ಟ್ರು.
ನೀವು ಅಂತಮ್ಮಂದ್ರೆ ಎಷ್ಟು
ಒಬ್ಬ ದೊಡ್ಡ ಅಣ್ಣ ಇದ್ದು ಹೋಗ್ಬಿಟ್ರು, ಒಬ್ಬ ಅಣ್ಣ ಇದ್ದಾರೆ, ಇನ್ನೊಬ್ಬ ಅಣ್ಣ ಇದ್ದಾರೆ.
ಹ್ಞೂ ನಿಮ್ಮ ಅಣ್ಣ ಅವರೆಲ್ಲವ್ರೆ?
ಅವ್ರು ಸಾಕಾನಾಗ ಹೆಬ್ಬಾಳ ಹತ್ರ ಇದ್ದಾರೆ.
ಹೆಬ್ಬಾಳ ಸಹಕಾರ ನಗರ. ನಿಮ್ಮ ಅಣ್ಣನ ಹೆಂಡತಿ ಎಲ್ಲವ್ರೆ? ನಿಮ್ಮ ಅತ್ತೆ
ಇಬ್ಬರು ಅಕ್ಕ ತಂಗಿರು,
ಅವರೆಲ್ಲವ್ರೆ? ಅದೇ ಯಮ್ಮ ಗಂಡ ಇಲ್ಲ, ಗಂಡ ತೀರೋಗ್ಯದಲ್ಲ, ಯಮ್ಮ ಇಲ್ಲೇ ಐತೆ.
ಅವರು ಸಾಕಾನಗರದಲ್ಲಿದ್ದಾರೆ.
ಗಂಡ ತೀರೋಗಿರೋ ಯಮ್ಮ, ಆ ಯಮ್ಮ ಮಾತಾಡ್ತದ ನಿಮ್ಮ ಹತ್ರ?
ಹಾಂ ಹಾಂ, ಮಾತಾಡ್ತೀನಿ ಮಾತಾಡ್ತೀನಿ, ಅಂಥದ್ದೇನಿಲ್ಲ.
ಮಾತಾಡ್ತದ? ಹ್ಞೂ.
ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ ಸರ್?
ನಮಸ್ಕಾರ ಸರ್, ನಮ್ಮದು ಶ್ರೀನಿವಾಸಪುರ ತಾಲೂಕು ಹೊಗಳಗೆರೆ.
ಹೌದಾ?
ಹಾಂ,
ಅಮ್ಮನವ್ರ ಸನ್ನಿಧಾನ ಇಲ್ಲಿದೆಯಾ ಅಂತ ಹೆಂಗೆ ಗೊತ್ತಾಯ್ತು ಸರ್?
ಇಲ್ಲ, ನನ್ನ ಬಾಮೈದ ಬಂದಿದ್ದ ಫಸ್ಟು.
ಹಾಂ ಹಾಂ
ಸುಮಾರು ನಾನು ಒಂದು 2 ವರ್ಷದಿಂದ ಬರ್ತಿದ್ದೀನಿ.
ಹಾಂ ಹಾಂ
ನನಗೆ ಅನುಕೂಲ ಚೆನ್ನಾಗಾಗೈತೆ, ತೊಂದರೆ ಏನಿಲ್ಲ.
ಹಾಂ ಹಾಂ ಹ್ಞೂ
ಒಂದು ಸಾರಿ ಬಂದರೆ ಮತ್ತೆ ಬರಬೇಕು ಅನಿಸುತ್ತೆ.
ಹ್ಞೂ ಹ್ಞೂ
ನನ್ನ ಮಗಳು BSc nursing ಮಾಡ್ತಿದ್ದಾಳೆ ಬೆಂಗಳೂರಲ್ಲಿ, ವೈದೇಹಿ ಕಾಲೇಜು.
ಹಾಂ ಹಾಂ ಓಕೆ. ಹ್ಞೂ
ಅಲ್ಲಿ ಆಯಮ್ಮ ನನಗೆ ಅಡ್ಜಸ್ಟ್ ಆಗಲ್ಲ, ನಾನು ಹೋಗಲ್ಲ ಅಂತ ಬಂದುಬಿಟ್ಟಿದ್ಲು.
ಹ್ಞೂ ಹ್ಞೂ
ಮತ್ತು ಈ ಥರ ಅಂತ ನಾನು ಬಾಮೈದ ಹೇಳ್ದ, ನನ್ನ ಮಗಳನ್ನ ಕರ್ಕೊಂಡು ಬಂದೆ.
ಹ್ಞೂ ಹ್ಞೂ
4 ವಾರ ಬಂದ್ವಿ ಇಲ್ಲಿಗೆ, ಈ ಸನ್ನಿಧಾನಕ್ಕೆ 4 ವಾರ ಬಂದ್ವಿ.
ಅಮ್ಮನವ್ರ ಸನ್ನಿಧಾನಕ್ಕೆ. ಹ್ಞೂ ಹ್ಞೂ
ಮತ್ತು ನಾನು ಮಗಳಾಗಿ ಮಗಳೇ ನಾನು ಹೋಗ್ತೀನಿ ಓದೋಕೆ ಅಂತ ಫ್ರೀಯಾಗಿ ಈಗ ಆರಾಮಾಗಿ 3ನೇ ವರ್ಷ, ಇನ್ನೊಂದು ವರ್ಷ ಮಾಡಿದ್ರೆ BSc nursing ಮುಗಿಯುತ್ತೆ.
ಹಾಂ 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 ಸೂಪರ್. ಇನ್ನೇನಾದರೂ ಅನುಭವಗಳು ಅಮ್ಮನವ್ರ ಬಗ್ಗೆ?
ಅಷ್ಟೇ.
ಹೌದಾ? ಇದೊಂದು ಚಮತ್ಕಾರ ಆಗಿದೆ ಅಂದರೆ ಅಮ್ಮನವ್ರ ಪವಾಡ ತೋರಿಸಿದಾಳೆ 4 ವಾರದಲ್ಲಿ.
ಆಗೈತೆ. ಹಾಂ ಹಾಂ, ನಾನು ಹಾಂ 4ನೇ ವಾರದಲ್ಲಿ ನಾನು
ಹ್ಞೂ ಹ್ಞೂ ಬಾಕಿ ಇಲ್ಲಿ ದುಡ್ಡು ಕಾಸಿನ ವ್ಯವಹಾರ ಏನಾದರೂ ನೋಡಿದ್ದೀರಾ?
ಏನೂ ಇಲ್ಲ, ಏನೂ ಇಲ್ಲ.
ಹಾಂ ಹ್ಞೂ
ಅಮ್ಮನಿಗೆ ಪೂಜೆ, ಆ ತಂಪಾಗಿ ಹೂವು ತಂದರೆ ಸಾಕು.
ಹಾಂ ಹಾಂ ಅಷ್ಟು ಮಾತ್ರ ಮಾಡಿದ್ರೆ ಸಾಕು, ಆ ಅಮ್ಮನ ಒಲಿದಾಳೆ ಎಲ್ರಿಗೂ.
ಹಾಂ ಹಾಂ, ಹೌದು ಹೌದು ಹೌದು.
Okay sir, thank you.
ಸರ್ವಗ್ರಹ ದೋಷ ನಿವಾರಣೆ ಸರ್ವ ಕಾರ್ಯ ಪ್ರದಾಯಿಣೆ ಓಂ ಹ್ರೀಂ ಕ್ರೀಂ ಓಂ.
ಸರ್ವಯಂತ್ರಾತ್ಮಕೆ ಸರ್ವಮಂತ್ರಾತ್ಮಕೆ ಸರ್ವ.